ಜೈಲಲ್ಲಿರುವ ನಟ ದರ್ಶನ್ರನ್ನ ವಿಜಯಲಕ್ಷ್ಮಿ ಅವರು ಭೇಟಿಯಾಗಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ 7ನೇ ಬಾರಿ ಪತಿಯನ್ನ ಭೇಟಿಯಾಗಿದ್ದಾರೆ ವಿಜಯಲಕ್ಷ್ಮಿ. ದರ್ಶನ್ಗೆ ಬಟ್ಟೆ ಹಾಗೂ ಹಣ್ಣನ್ನ ತಂದಿದ್ದಾರೆ ವಿಜಯಲಕ್ಷ್ಮಿ. ಇದು 7ನೇ ಬಾರಿ ಭೇಟಿಯಾಗಿರುವಂಥದ್ದು. ಪತಿ ದರ್ಶನ್ರನ್ನ ಪತ್ನಿ ವಿಜಯಲಕ್ಷ್ಮಿ ಅವರು ಇವತ್ತು 7ನೇ ಬಾರಿಗೆ ಭೇಟಿಯಾಗಿರುವಂಥದ್ದು. ದರ್ಶನ್ಗೆ ಬಟ್ಟೆ ಹಾಗೂ ಹಣ್ಣನ್ನ ತಂದಿದ್ದಾರೆ. ಕೊಲೆ ಕೇಸ್ ಡೆವಲಪ್ಮೆಂಟ್ ಬಗ್ಗೆ ದರ್ಶನ್ ಜೊತೆ ಮಾತುಕತೆಯಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ದರ್ಶನ್ ಭೇಟಿಯಾಗಿರುವಂತಹ ವಿಜಯಲಕ್ಷ್ಮಿ ಅವರು ಈ ಕೇಸ್ಗೆ ಸಂಬಂಧಪಟ್ಟಂತೆ ಹೊರಗಡೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅದ್ರ ಬಗ್ಗೆ ದರ್ಶನ್ ಅವರ ಜೊತೆ ಮಾತನಾಡಿದ್ದಾರೆ, ಮಾಹಿತಿ ಹಂಚಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಕ್ಕಿದೆ. ದರ್ಶನ್ಗೆ ಬಟ್ಟೆ ಹಾಗೂ ಹಣ್ಣನ್ನ ತೆಗೆದುಕೊಂಡು ಬಂದಿದ್ದಾರಂತೆ. ಇದು 7ನೇ ಬಾರಿ ದರ್ಶನ್ರನ್ನ ಭೇಟಿ ಆಗಿರುವಂಥದ್ದು ವಿಜಯಲಕ್ಷ್ಮಿ ಅವರು. ನ್ಯಾಯಾಂಗ ಬಂಧನದಲ್ಲಿರುವಂತಹ ದರ್ಶನ್ ಅವರನ್ನ ವಾರದಲ್ಲಿ 2 ಬಾರಿ ಭೇಟಿ ಆಗ್ತಾ ಇದ್ದಾರೆ ಪತಿ ವಿಜಯಲಕ್ಷ್ಮಿ ಅವರು. ಪತ್ನಿ ವಿಜಯಲಕ್ಷ್ಮಿ ಭೇಟಿಯ ಬಳಿಕ ಪತಿಯೊಂದಿಗೆ ಮಾತನಾಡಿದ್ದಾರಂತೆ ಈ ಕೇಸ್ ಡೆವಲಪ್ಮೆಂಟ್ ಬಗ್ಗೆ. ಅಂದ್ರೆ ಏನೆಲ್ಲ ಹೊರಗಡೆ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಈಗಾಗಲೇ ಪೊಲೀಸರು ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಅಂತ ಸಿದ್ಧತೆ ನಡೆಸ್ಕೊಂಡಿದ್ದಾರೆ. ಏನೇನು ಮಾಹಿತಿ ಸಿಕ್ಕಿದೆ, ಫೋನ್ ಡೀಟೇಲ್ಸ್ ಬಗ್ಗೆ ಕೂಡ, ಕಾಲ್ ಡೀಟೇಲ್ಸ್ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ಮಾಹಿತಿ ಕಲೆ ಹಾಕಿದ್ದಾರೆ. ಹೀಗಾಗಿ ಏನೇನು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅದ್ರ ಬಗ್ಗೆ ಪತಿ ದರ್ಶನ್ಗೆ ಪತ್ನಿ ವಿಜಯಲಕ್ಷ್ಮಿ ಅವರು ತಿಳಿಸಿದ್ದಾರಂತೆ. ಇವತ್ತು ದರ್ಶನ್ರನ್ನ ಭೇಟಿಯಾಗಿದ್ದಾರೆ ವಿಜಯಲಕ್ಷ್ಮಿ ಅವರು.
ತೆಗೀರಿ ತೆಗೀರಿ.
ದರ್ಶನ್ ಅವರನ್ನ ವಿಜಯಲಕ್ಷ್ಮಿ ಅವರು 7ನೇ ಬಾರಿ ಭೇಟಿಯಾಗಿರುವಂಥದ್ದು. ಈಗಾಗಲೇ ಅನೇಕರು ಕೂಡ ಸ್ನೇಹಿತರು ಸೇರಿದಂತೆ ಅವರ ಫ್ಯಾಮಿಲಿ ಕೂಡ ದರ್ಶನ್ರನ್ನ ಭೇಟಿಯಾಗಿ ಬಂದಿದ್ದಾರೆ. ವಿಜಯಲಕ್ಷ್ಮಿ ಅವರು ಇವತ್ತು ಮತ್ತೆ ಭೇಟಿಯಾಗಿ ಅವ್ರ ಜೊತೆಗೆ ಈ ಕೇಸ್ ಡೆವಲಪ್ಮೆಂಟ್ಸ್ ಬಗ್ಗೆ ಕೂಡ ಮಾತನಾಡಿ ಬಂದಿದ್ದಾರೆ. ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕಿಂತ ಅಂತಿಮ ತಯಾರಿ ಕೂಡ ನಡೀತಾ ಇದೆ. ಇದ್ರ ಬಗ್ಗೆ ಮಾತನಾಡ್ಕೊಂಡು ಬಂದಿದ್ದಾರೆ ವಿಜಯಲಕ್ಷ್ಮಿ ಅವರು. ದರ್ಶನ್ರನ್ನ ಭೇಟಿಯಾಗಿ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಏನೇನು ಪ್ರಬಲ ಸಾಕ್ಷಿಗಳು ಸಿಕ್ಕಿದ್ದಾವೆ ಅನ್ನೋದು ಕೂಡ ಗೊತ್ತಿದೆ. ಹಾಗಾಗಿ ದರ್ಶನ್ ಅವರು ಕೂಡ ವಿಚಾರಿಸಿರ್ತಾರೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಜಾಮೀನಿಗೆ ಸಂಬಂಧಪಟ್ಟಂತೆ ಕೂಡ ಜಾಮೀನಿಗೆ ಯಾವಾಗ ಅರ್ಜಿ ಸಲ್ಲಿಕೆ ಆಗುತ್ತೆ, ಇದ್ರ ಬಗ್ಗೆ ಕೂಡ ಚರ್ಚೆ ಆದರೂ ಆಗಿರ್ಬೋದು. ವಿಜಯಲಕ್ಷ್ಮಿ ಅವರು ಇವತ್ತು ಪತಿ ದರ್ಶನ್ ಅವರನ್ನ ನೋಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಅನೇಕ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಸಲ್ಲಿಕೆ ಮಾಡಿ ಬಂದಿದ್ದಾರೆ, ವ್ರತವನ್ನ ಮಾಡ್ತಾ ಇದ್ದಾರೆ, ಹೋಮವನ್ನ ಮಾಡಿ ಬಂದಿದ್ದಾರೆ. ಇದೆಲ್ಲ ಆದ ಬಳಿಕ ದರ್ಶನ್ರನ್ನ ಇವತ್ತು ಭೇಟಿಯಾಗಿ ಬಂದಿರುವಂಥದ್ದು. ಭೇಟಿ ಸಂದರ್ಭದಲ್ಲಿ ಈ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಹೊರಗಡೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಪೊಲೀಸರು ಹೇಗೆ ತನಿಖೆ ನಡೆಸ್ತಿದ್ದಾರೆ, ಯಾವ ಆಯಾಮಗಳಲ್ಲಿ ಹೋಗ್ತಾ ಇದೆ, ಅದ್ರ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದಾರಂತೆ.